Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
Nittur ಗ್ರಾಮ ಪಂಚಾಯಿತಿಗೆ ಚೆಕ್ಕೇರ ಸೂರ್ಯ ಅಯ್ಯಪ್ಪನವರು ಹಾಗೂ ಕಾಟಿಮಾಡಿ ಶರೀನ್ ಮುತ್ತಣ್ಣವರು ಜೋಡೆತ್ತುಗಳಾಗಿ ದುಡಿದಿದ್ರು. ಅದರ ಫಲ ಇವತ್ತು ಏನು ಈ ಭಾಗದಲ್ಲಿ ಒಂದು ದೊಡ್ಡ ಸೇತುವೆ ನಿರ್ಮಾಣ ಆಗಿದೆ, ರಸ್ತೆ ನಿರ್ಮಾಣ ಆಗಿದೆ. ಅದು ಅವರ ಒಂದು ಶ್ರಮದ ಫಲ. ಜೊತೆಗೆ ಮಾಜಿ ಶಾಸಕರಾದಂಥ ಕೆ.ಜಿ. ಬೋಪಯ್ಯನವರು ಸ್ಪೀಕರ್ ಆಗಿದ್ದರು. ಸಾಕಷ್ಟು ಅನುದಾನವನ್ನು ತರುವಲ್ಲಿ ಕಾಟಿಮಾಡ ಶರೀನ್ ಮುತ್ತಣ್ಣ ಮತ್ತು ಅವರ ತಂಡ, ಸೂರ್ಯ ಅಯ್ಯಪ್ಪನವರು ಎಲ್ಲರೂ ಸೇರಿ ಯಶಸ್ವಿಯಾಗಿದ್ದಾರೆ. ಇವತ್ತು ಅಂಥ ಒಂದು ಸಂದರ್ಭದಲ್ಲಿ ಒಂದು ಖುಷಿಯ ವಾತಾವರಣದಲ್ಲಿ ನಮ್ಮ ಜೊತೆಗೆ ಕಾಟಿಮಾಡ ಶರೀನ್ ಮುತ್ತಣ್ಣ ಇದ್ದಾರೆ. ಆ ನೆನಪುಗಳನ್ನು ಒಂದಷ್ಟು ಜೊತೆ ಅವ್ರ ಜೊತೆ ಮೆಲ್ಕಾಕೋಣ ಬನ್ನಿ. ಈಗ ನಾನು ಹೋಗ್ತಾ ಇದ್ದೀನಿ ಕಾಟಿಮಾಡ ಶರೀನ್ ಮುತ್ತಣ್ಣ ಜೊತೆ. ಸರ್, ಅವತ್ತಿನ ಸಂದರ್ಭದಲ್ಲಿ ಈ ಒಂದು ಸೇತುವೆ ನಿಮ್ಗೆ ಆಗಬೇಕು ಅಂತ ಒಂದು ಕನಸು ಕಂಡಿದ್ರಿ, ಇವತ್ತೆಲ್ಲ ಸಾಕಾರ ಆಗಿದೆ ಸರ್. ಆ ಸಂದರ್ಭದ ಒಂದು ತುಣುಕನ್ನು ನೆನೆಸ್ಕೋಬೋದಂತ? ಕಷ್ಟ ದಿನಗಳು, ಜನ ವಿರೋಧ ಮಾಡಿದ್ದು, ಈ ಸೇತುವೆ ಮೇಲೆ ನೀರು ಬಂದರೆ ನಮಗೆ ಸಮಸ್ಯೆ ಆಗುತ್ತೆ, ನಾವು ಜಾಗ ಖಾಲಿ ಮಾಡಬೇಕಂತ ಆ ಕೈ ಘಟನೆಗಳೆಲ್ಲ ಮತ್ತು ಇವತ್ತು ಹೊಸ ಒಳ್ಳೆ ಘಟನೆಗಳು ಕೂಡ ಚೆನ್ನಾಗಾಗಿದೆ. ಏನು ಹೇಳ್ಬೋದು?
ಏನು ಅಂತ ಹೇಳಿದ್ರೆ, ಇವತ್ತು ಏನು ಮಲ್ಲೂರು ಸೇತುವೆಯ ಸಂಭ್ರಮ ಆಚರಣೆಯ ಏನು ಒಂದು ಪ್ರಯುಕ್ತವಾಗಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಇಲ್ಲಿ ಸೇರಿದ್ದಾರೆ. ಒಂದು ಸಂತೋಷದ ಕೂಟ ಅಂತ ಹೇಳಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಇಲ್ಲಿ ಹಲವಾರು ವರ್ಷಗಳಿಂದ ಏನು ಒಂದು ಮಳೆಗಾಲದ ಸಮಯದಲ್ಲಿ ಈ ಮಲ್ಲೂರು ಗ್ರಾಮ ಒಂದು ದ್ವೀಪ ಅಂತ ಹೇಳಿದ್ರೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಅಲ್ಲಿ ಏನು ಕಷ್ಟ ಕಾರ್ಪಣ್ಯ, ಅನಾರೋಗ್ಯ, ಏನೇ ಒಂದು ವಿಚಾರ ಇದ್ದರೂ ಆ ಭಾಗದಿಂದ ಜನರು ಒಂದು ಆಸ್ಪತ್ರೆಯ ಸೇವೆಯನ್ನು ಪಡೀಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅದೊಂದು ಭಾಳ ಬೇಸರದ ಸಂಗತಿ. ಇದನ್ನು ಮನಗಂಡಂಥ ನಾವುಗಳು, ನಮ್ಮ ಚೆಕ್ಕೇರ ಸೂರ್ಯಣ್ಣವರು ಎಲ್ಲರೂ ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಕಂಡು ಹಿಡಿಲೇಬೇಕು ಅಂತ ಹೇಳಿ ಆ ಸಮಯದಲ್ಲಿ ಶಾಸಕರಾದ ಬೋಪಯ್ಯ ಸರ್ ಅವರ ಒಂದು ಸಂಪೂರ್ಣ ಒಂದು ಬೆಂಬಲ, ಒಂದು ಅನುಗ್ರಹ ಅಂತಲೇ ಹೇಳಬೇಕಾಗ್ತದೆ. ಅವರ ಒಂದು ಆಶೀರ್ವಾದದಿಂದ ಇವತ್ತು ಮಲ್ಲೂರು ಗ್ರಾಮಕ್ಕೆ ಒಂದು 9.5 ಕೋಟಿ ವೆಚ್ಚದ ಒಂದು ಸೇತುವೆ ನಿರ್ಮಾಣ ಆಗಿದೆ. ಇದು ಬಹುಶಃ ನಮ್ಮ ದಕ್ಷಿಣ ಕೊಡಗಿನಲ್ಲಿ ಇಂಥ ಒಂದು ಉತ್ತಮವಾದ ರೀತಿಯ ಕೆಲಸ KRDCL ಇಲಾಖೆಯಿಂದ ಈ ರೀತಿಯ ಒಂದು ಕಾರ್ಯಕ್ರಮ ಆಗಿದೆ, ಒಂದು ಯೋಜನೆ ಆಗಿದೆ. ಇದನ್ನು ಈ ಗ್ರಾಮದ ಜನರು, ಏನು ಹೇಳೋದು, ಖುಷಿ ಪಡ್ತಾ ಇದ್ದಾರೆ.
ಖುಷಿ ಪಡ್ತಾ ಇದ್ದಾರೆ.
ಅವರ ಕೊನೆಯ ಉಸಿರಿರುವವರೆಗೂ ಇದನ್ನು ಶ್ಲಾಘನೆ ಮಾಡಬೇಕು ಅನ್ನೋಂಥ ಒಂದು ಮನೋಭಾವನೆ ಹೊಂದಿರುವಂಥ ಉದ್ದೇಶದಿಂದ ಇವತ್ತು ನಾವೆಲ್ಲ ಸೇರಿ ಇವತ್ತು ಈ ಸಂಭ್ರಮ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. ಈ ಜಾಗದಲ್ಲಿ ಈ ಸೇತುವೆ ನಿರ್ಮಾಣ ಆಗಬೇಕಾದ್ರೆ ಜಾಗ ಬಿಟ್ಟುಕೊಟ್ಟಂಥ ದಾನಿಗಳಿದ್ದಾರೆ, ಮಣ್ಣು ಕೊಟ್ಟಂಥ ದಾನಿಗಳಿದ್ದಾರೆ, ವಿವಿಧ ರೀತಿಯಾದ ಸಹಕಾರ ಕೊಟ್ಟಂಥ ಎಲ್ಲ ಮಹಾಜನರು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇವರೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಈ ಸೇತುವೆಯ ಸಂಪೂರ್ಣ ಕೆಲಸಕ್ಕೆ ಬೆಂಬಲ ನೀಡಿದಂಥ ಅಧಿಕಾರಿ ವರ್ಗದವರು, ರಾಜಕಾರಣಿಗಳು, ನಮ್ಮ ಮಾಜಿ ಶಾಸಕ ಬೋಪಯ್ಯ ಸರ್ ಅವರು, ಪಂಚಾಯತಿ ಸದಸ್ಯರುಗಳು ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಜೊತೆಗೆ ಇದ್ದಾರೆ ಇಲ್ಲಿ ಸ್ಥಳೀಯ ಮುಖಂಡರು, ಭಾಳಷ್ಟು ಸಂಘ ಸಂಸ್ಥೆಯಲ್ಲಿ ದುಡಿದಿದ್ದಾರೆ. ಅವ್ರ ಜೊತೆ ಈ ಒಂದು ರಸ್ತೆ ಎಷ್ಟು ಅನುಕೂಲಕರ ಆಗಿದೆ, ಸೇತುವೆ ಎಷ್ಟು ಅನುಕೂಲಕರ ಆಗಿದೆ ಅನ್ನೋಷ್ಟು ತಿಳ್ಕೊಳ್ಳೋಣ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಮೊದಲನೇದಾಗಿ ನಾನು ಮಾಚಂಗಡ ಸುಜಪುಣಚ ಗೋಣಿಕೊಪ್ಪ RMCಯ ಮಾಜಿ ಅಧ್ಯಕ್ಷನಾಗಿದ್ದೆ. ಈ ರಸ್ತೆ ಈ ಭಾಗದಲ್ಲಿ ಈ ಹತ್ತುಕಟ್ಟು ಜಂಗಲ್ ಅಂತ ಹೇಳ್ತೀವಿ. ಈ ಹತ್ತುಕಟ್ಟು ಜಂಗಲ್ಗೆ ಈ ಮಳೆ ಬಂದು ಪ್ರವಾಹದಲ್ಲಿ ಎಲ್ಲ ಭಾಗ ಮುಳುಗಿದಂಥ ಸಂದರ್ಭದಲ್ಲಿ ಅದರ ಪ್ರವೇಶನೇ ಭಾಳ ದುಸ್ತಿಯಾಗಿತ್ತು. ಈಗ ಈ ಸೇತುವೆ ಬಂದಿರೋದ್ರಿಂದ ಎಂಥ ಮಳೆ ಬಂದು ಏನು ರಸ್ತೆ ಬ್ಲಾಕ್ ಆದರೂ ನಡ್ಕೊಂಡಾದರೂ ಹುಣಸೂರವರೆಗೆ ತಲುಪ್ಬೋದು. ಇದು ಭಾಳ ಒಂದು ಉಪಯೋಗವಾದಂಥ ರಸ್ತೆ. ಇದರಲ್ಲಿ ಈ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚೆಕ್ಕೇರ ಸೂರ್ಯ ಅಯ್ಯಪ್ಪ ಅವರಿಗೆ ಮೊದಲನೇ ಧನ್ಯವಾದ ಹೇಳ್ತೀನಿ. ಇದಕ್ಕೆ ಸಹಕರಿಸಿದ ಮಾಜಿ ನಮ್ಮ MLA KG ಬೋಪಯ್ಯನವರಿಗೆ ನನ್ನ ತುಂಬು ಹೃದಯದ ಧನ್ಯವಾದವನ್ನು ಹೇಳಲು ಬಯಸ್ತಾ ಇದ್ದೇನೆ.
ಸ್ಥಳೀಯ ಗ್ರಾಮಸ್ಥರು ನನ್ನ ಜೊತೆಗಿದ್ದಾರೆ. ಈ ಒಂದು ಸೇತುವೆ ಎಷ್ಟು ಪ್ರಯೋಜನಕಾರಿ ಇದೆ, ಆ ಕಷ್ಟದ ದಿನಗಳು ಹೇಗಿದ್ವು ಅಂತ ಇವ್ರನ್ನೇ ಕೇಳೋಣ.
ಕನ್ನಡ.
ಮೇಡಮ್, ನಿಮ್ಗೆ ಆ ಸಂದರ್ಭದಲ್ಲಿ ಈ ಒಂದು ರಸ್ತೆಯಲ್ಲಿ ಹೋಗುವಾಗ ಏನು ಅನಿಸ್ತಿತ್ತು ಮೇಡಮ್?
ತುಂಬ ತುಂಬ ಕಷ್ಟ ಇತ್ತು. ಏನಂದರೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾ ಇದ್ರು. ಅವಾಗ ಒಂದು ವಾರಕ್ಕೆ ಮುಂಚೆನೇ ನಾವು ಬೇರೆ ಕಡೆ ಎಲ್ಲ ಬಿಡೋದು ಅವ್ರನ್ನ. ಮಳೆ ಜಾಸ್ತಿ ಬರುತ್ತೆ ಅಂತ ಹೇಳುವಾಗ ನಾವೇ ಶಿಫ್ಟ್ ಆಗ್ತಾ ಇದ್ವಿ. ಮತ್ತು ಇಲ್ಲಿ ಇದ್ರೂ ನಮಗೆ ಏನು ರೇಷನ್ ಎಲ್ಲದಿಗೂ ಊರಿಗೆ ಊರೇ ಶಿಫ್ಟ್ ಆಗ್ತಾ ಇರಲಿಲ್ಲ, ಮಕ್ಕಳು ಶಿಫ್ಟ್ ಆಗ್ತಾ ಇದ್ರು.
ಊರಿಗೆ ಊರೇ ಶಿಫ್ಟ್ ಆಗ್ತಿತ್ತ ಮೇಡಮ್ ಏನಾದರೂ? ಹ್ಞೂ
ನಾವು ಎಲ್ಲ ತಂದ್ಕೊಳ್ಳೋದು ಥಿಂಗ್ಸ್ ಎಲ್ಲ ಏನೆಲ್ಲ ಟೋಟಲಿ ಪ್ರಾಬ್ಲಮ್.
ಹಾಂ
ಅಲ್ಲಿಂದ ಫಾರೆಸ್ಟ್ ರೋಡ್ ಒಂದು ಲಿಂಕ್ ರೋಡ್ ಅಂತ ಆಯಿತು, ಅದು ಅಷ್ಟು ಚೆನ್ನಾಗಿರಲಿಲ್ಲ, ಕಂಜೆಸ್ಟೆಡ್ ಆಗಿತ್ತು. ಇವಾಗ ಇದಾಗಿದ್ದು ನಮಗೆ ಏನಂದರೆ ಹೇಳಲಿಕ್ಕೆ ಆಗದಷ್ಟು ಪ್ರಯೋಜನ ಇದೆ.
ಮೇಡಮ್, ಎಷ್ಟು ಒಂದು ಕಾಮಗಾರಿ ನಿಮಗೆ ಮನಸ್ಸಿಗೆ ಇಡಿಸ್ತದ ಮೇಡಮ್? ಒಳ್ಳೆ ಗುಣಮಟ್ಟ ಆಗಿದೆ.
ಹಾಂ, ಹಿಡ್ಸಿತ್ತು, ಗುಣಮಟ್ಟ ಎಲ್ಲ ಇದೆ.
ಹಾಂ,
ಎಲ್ಲದರಲ್ಲಿಯೂ ಸ್ವಲ್ಪ ಸ್ವಲ್ಪ ಏನಾದರೂ ಲೋಪದೋಷ ಇರುತ್ತೆ, ಅಂದ್ರೂ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ವ್ಯತ್ಯಾಸಗಳಿರ್ತದೆ ಮೇಡಮ್. ನಿಟ್ಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಡಳಿತ ಮಂಡಳಿಯ ಆ ಒಂದು ಶ್ರಮಕ್ಕೆ
ಅದೇ ಆ ಶ್ರಮನೇ ಎಲ್ಲಕ್ಕಿಂತ ಹೆಚ್ಚಾಗಿದೆ ನಮಗೆ, ಅದರಿಂದನೇ ಆಗಿದ್ದು.
ಓಕೆ, ಖುಷಿ ಆಗುತ್ತೆ.
ಚೆಕ್ಕೇರ ಸೂರ್ಯ ಅವರು ಅವ್ರದ್ದೇ ಇದು ಏನು ಅವರ ಏನು ಪ್ರಯತ್ನದಿಂದನೇ ಆಗಿದೆ ಅಂತ ಹೇಳ್ಬೋದು.
ಕಾಂಟ್ರಿಬ್ಯೂಟ್ ಖುಷಿ ಆಗುತ್ತೆ.
ತುಂಬ ಖುಷಿಯಾಗುತ್ತೆ.
ಓಕೆ. ಆ ಯಮುನಾ ಮೇಡಮ್ ಅವರು ಸದಾ ಹಸನ್ಮುಖಿ. ಈ ಒಂದು ನಮ್ಮ ಇವತ್ತು ಏನು ಟೂರ್ನಮೆಂಟ್ಗಳು ಆಗ್ತಾ ಇದೆ ಹಾಕಿ ಬಗ್ಗೆ, ಅದರದ್ದು ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಸಮಾಜ ಸೇವೆಯಲ್ಲಿ ಒಂದಷ್ಟು ಮುಂಚೂಣಿಯಲ್ಲಿ ನಿಲ್ತಾರೆ. ಒಂದು ಮಹಿಳೆಯಾಗಿ ತನ್ನ ಕಾರನ್ನು ತಾವೇ ಚಾಲನೆ ಮಾಡಿಕೊಂಡು ಎಲ್ಲ ಭಾಗಕ್ಕೆ ತಳಿಸ್ತಾರೆ. ಇವತ್ತು ನಮ್ಮ ಜೊತೆಗಿದ್ದಾರೆ ಯಮುನಾ ಮೇಡಮ್ ಅವರು, ಈ ಒಂದು ಭಾಗದಲ್ಲಿ ಸಕ್ರಿಯವಾಗಿದ್ದಾರೆ. ಮೇಡಮ್, ಎಷ್ಟೊಂದು ಖುಷಿಯಾಗುತ್ತೆ ನಿಮ್ಮ ನಾಯಕರು KG ಬೋಪಯ್ಯನವರು ಈ ಭಾಗಕ್ಕೆ ಒಂದಷ್ಟು ಅನುದಾನವನ್ನು ಕೇಳಿದ ಮಟ್ಟದಲ್ಲಿ ಕೊಟ್ಟಿದ್ರು.
ಆ ಸಂತೋಷಕ್ಕೆ ಪಾರನೇ ಇಲ್ಲ ಇವತ್ತಿನ ದಿವಸ.
ಹಾಂ,
ಯಾಕೆಂದರೆ ನೀವು ನೋಡಿರ್ಬೋದು, ಅಲ್ಲಿ ಬರುವಾಗನೇ ಯಾವುದೋ ಒಂದು ಹೈವೇಯಲ್ಲಿ ಯಾವುದೋ ಒಂದು ದೊಡ್ಡ ಸಿಟಿ ಹತ್ರ ಹೋದಾಗೆ ಒಂದು ಭಾಸವಾಗ್ತದೆ.
ಒಂದು ಹಾಂ ಸರ್,
ಇದಕ್ಕೆ ಮೊತ್ತ ಮೊದಲಾಗಿ ನಿಟ್ಟೂರು ಗ್ರಾಮ ಪಂಚಾಯತಿಯ ಸೂರ್ಯವ್ರಿಗೂ, ಗ್ರಾಮ ಪಂಚಾಯತಿಗೂ ಹಾಗೂ ಶಾಸಕರಾದ KG ಬೋಪಯ್ಯನವರಿಗೆ ಅನಂತನಂತ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಮತ್ತು ಈ ಭಾಗದ ಜನರು ತುಂಬಾ ಇದೊಂದು ಐಲ್ಯಾಂಡ್ ಥರ. ಈಗ ನಾವು ಅಲ್ಲಿ ನಿಟ್ಟೂರಲ್ಲಿ ಅಷ್ಟೇ ಕಾರ್ಮಾಡವರು ಒಂದು ಐಲ್ಯಾಂಡ್ ಥರ ಮಳೆಗಾಲದಲ್ಲಿ ಈ ಕಡೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ಆ ನಿಟ್ಟೂರು ಬ್ರಿಡ್ಜನ್ನು ಸಹ ರೇಸ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಇವಾಗ ಇಲ್ಲಿ ಮಲ್ಲೂರವರಿಗೂ ಸಹ ಎಷ್ಟೋ ಕೋಟಿ ಕೋಟಿ ಲೆಕ್ಕದಲ್ಲಿ ಇದನ್ನ ಅವರ ಕಾರ್ಯವೈಖರಿಗೆ ಇದೊಂದು ಪ್ರತಿಬಿಂಬ, ಅವರ ಕಾರ್ಯವೈಖರಿಯ ಪ್ರತಿಬಿಂಬ ಅಂತಲೇ ಹೇಳ್ಬೋದು.
ಇಲ್ಲಿ ಇಂಥ ಒಂದು ಸೇತುವೆ ನಿರ್ಮಾಣ ಆಗಿದೆ,
ನಿಜವಾಗಿಯೂ ಇದು ನಂಬಲಿಕ್ಕೇನೆ ಅಸಾಧ್ಯ ಕೊಡಗಿನಲ್ಲಿ ಇಂತಹ ಒಂದು ಅಭಿವೃದ್ಧಿ ಕಾರ್ಯ. ಅಫ್ಕೋರ್ಸ್ ನಾವು ಶಾಸಕರು KG ಬೋಪಯ್ಯನವರ ಕಾರ್ಯವೈಖರಿ ಮೊದಲಿಂದನೇ ನೋಡ್ತಾ ಬಂದೀವಿ. ಪ್ರತಿ ಗ್ರಾಮ ಗ್ರಾಮಕ್ಕೂ ಪ್ರತಿ ಮನೆ ಮನೆಗೂ ಎಲ್ಲ ರಸ್ತೆ ಮಾಡಿ, ಉನ್ನತ ಮಟ್ಟದ ರಸ್ತೆ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಇದೊಂದು ನಿಜವಾಗಿ ಒಂದು ನಂಬಲಿಕ್ಕೆ ಅಸಾಧ್ಯವಾದಂತಹ ಒಂದು ಬೆಳವಣಿಗೆ.
ಮನಸ್ಸಲ್ಲಿ ಉಳಿತಕ್ಕಂಥ
ತುಂಬ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಇದು ಗ್ರಾಮದ ಎಲ್ಲ ನಾಗರಿಕರಿಗೆ ತುಂಬ ಒಂದು ಪ್ರಯೋಜನಕಾರಿಯಾಗುವ ವಿಷಯ. ಸ್ಪೆಷಲಿ ಇವಾಗ ಅಷ್ಟು ಮಳೆ ಇರಲಿಕ್ಕಿಲ್ಲ, ಆದರೆ ಈ ಹಿಂದೆ ತುಂಬಾ ಮಳೆ ಬರ್ತಾಯಿತ್ತು. ಇವರಿಗೆ ಆ ಕಡೆ ಬಾಳೆಲೆ ಕಡೆ ಹೋಗಲಿಕ್ಕೆ ಆಕ್ಸೆಸ್ ಇರಲಿಲ್ಲ. ಇದೊಂದು ಐಲ್ಯಾಂಡ್ ಥರ ಆಗ್ಬಿಡ್ತಾ ಇತ್ತು. ತುಂಬಾ ಖುಷಿ ಆಗ್ತಾ ಇದೆ.
ಈ ಊರಿನ ಹಿರಿಯ ಗ್ರಾಮಸ್ಥರು, ಸಾಕಷ್ಟು ಸಂಘ ಸಂಸ್ಥೆಯಲ್ಲಿ ದುಡಿದವರು ನಮ್ಮ ಜೊತೆಲಿದ್ದಾರೆ ಕೃಷ್ಣ ಅವರು. ಬನ್ನಿ, ಈ ಒಂದು ಹಳೆಯ ಕಾಲದ ಸಂದರ್ಭ ಹೇಗಿತ್ತು, ಈಗ ಏನು ಅನಿಸ್ತದೆ ಸರ್? ಹಳೆಯ ಕಾಲದಲ್ಲಿ ಯಾವ ರೀತಿ ನಿಮಗೆ ಇಲ್ಲಿ ಅನಾನುಕೂಲಗಳು,
ಹಳೆ ಕಾಲದಲ್ಲಿ ನಾವು ಶಾಲಾ ದಿನಗಳಲ್ಲಿ ಮಳೆ ಜಾಸ್ತಿ ಆಯಿತು ಅಂತ ಹೇಳಿದರೆ ಸಂಭ್ರಮ. ಯಾಕೆಂತ ಹೇಳಿದರೆ ಮಾಸ್ಟರ್ ರಜೆ ಬಂದು ರೋಡ್ ಬ್ಲಾಕ್ ಆಗಿ ಶಾಲೆಗೆ ಹೋಗೋಂಗಿಲ್ಲ, ಮಾಸ್ಟ್ರ್ ಕೈಲಿ ಪೆಟ್ಟು ಸಿಗೋಂಗಿಲ್ಲ.
ಶಾಲೆಗೆ ಹೋಗೋಗಿಲ್ಲ,
ಅದೇ ಕಾಲೇಜಿಗೆ ಹೋದಾಗ ಮಳೆ ಬಂತು ಅನ್ನುವಾಗ ಬೇಜಾರಾಗ್ತಾಯಿತ್ತು, ಇದ್ಯಾಕಪ್ಪ ಮಳೆ ಬರ್ತಾ ಉಂಟು, ರೋಡ್ ಬ್ಲಾಕ್ ಆಯ್ತಲ್ಲ ಅಂತ. ಹಾಗೆ ನಮ್ಮ ಹಿರೀಕರು ಭಾಳ ಕಷ್ಟಪಟ್ಟಿದ್ದಾರೆ ಇಲ್ಲಿ. 10-15 ದಿವಸ ರೋಡ್ ಬ್ಲಾಕ್ ಆಗೋದು, ಒಂದು ತಿಂಡಿಗೆ, ಊಟಕ್ಕೆ, ದಿನಸಿಗೆ ಪ್ರತಿಯೊಂದು ಕಷ್ಟ.
ಕಷ್ಟ ಆಗ್ತಿತ್ತು,
ರೋಗ ರುಜಿನ ಬಂದರೆ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ಲಿಕ್ಕೆ ಕಷ್ಟ, ಹೆರಿಗೆ ಆದವ್ರನ್ನ ನಡೆಸ್ಕೊಂಡು ಹೋಗೋದು, ತೆಪ್ಪದಲ್ಲಿ ತಗೊಂಡು ಹೋಗಿದ್ದು, ಇಂಥೆಲ್ಲ ಉದಾಹರಣೆಗಳು ಇದೆ.
ಹೋಗೋಕ್ಕಾಗ್ತಾಯಿಲ್ಲ ಉಂಟು. ಹಾಂ,
ಇದನ್ನೆಲ್ಲ ಒಂದು ಅಂತ್ಯ ಹಾಡುವಂಥ ಒಂದು ಸಂದರ್ಭ ನಮಗೆ ಇವತ್ತು ಬಂದಿದ್ದು ನಮ್ಮ KG ಬೋಪಯ್ಯನವರ ಪ್ರಯತ್ನದಿಂದ. ಅದರ ಜೊತೆಗೆ ನಮ್ಮ ಪಂಚಾಯಿತಿಯ ನಿಟ್ಟೂರು ಗ್ರಾಮ ಪಂಚಾಯತಿಯ ಹೌದು ಒಳ್ಳೆ ಎಫರ್ಟ್ ಹಾಕಿದ್ದಾರೆ.
ನಿಟ್ಟೂರು ಗ್ರಾಮ ಪಂಚಾಯತಿ ಈ ಮಟ್ಟದಲ್ಲಿ ನಿಮಗೆ ಗೊತ್ತಿರೋಂಗೆ ಎಷ್ಟು ಕೆಲಸ ಎಫರ್ಟ್ ಹಾಕಿರ್ಬೋದು ಸರ್? ಹ್ಞೂ
ನಿಟ್ಟೂರು ಗ್ರಾಮ ಪಂಚಾಯಿತಿಯ ನಮ್ಮದೇ ವಾರ್ಡಿನ ಸದಸ್ಯರಾದ ಚಕ್ಕೆರ ಅಯ್ಯಪ್ಪನವರು ಮತ್ತು ಶರೀನ್ ಮುತ್ತಣ್ಣನವರು ಅತ್ಯುತ್ತಮ ಕಾರ್ಯವನ್ನು ನಡೆಸಿ ನಾವೆಲ್ಲ ಅವ್ರ ಜೊತೆ ಕೈ ಜೋಡಿಸಿದ್ದೀವಿ, ಇಲ್ಲ ಅಂತ ಇಲ್ಲ. ಆದರೆ ಹಗಲು ರಾತ್ರಿ ಅಂತ ಓಡಾಡಿದವರು ಚೆಕ್ಕೇರ ಅಯ್ಯಪ್ಪ ಅವರು, ಅದರಲ್ಲಿ ಎರಡು ಮಾತೇ ಇಲ್ಲ.
ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಅದರ
ಇಡೀ ಆಡಳಿತ ಮಂಡಳಿಗೆ ಏನಕ್ಕೆ
ನಾನು ಅಂತ ಹೇಳಿದರೆ, ನನಗೆ ಒಂದು ಸಂಭ್ರಮ ಅಂತ ಹೇಳಿದರೆ ಚೆಕ್ಕೇರ ಅಯ್ಯಪ್ಪ ಅವ್ರನ್ನ ಸಾರ್ವಜನಿಕ ರಂಗಕ್ಕೆ ತಂದಂಥ ಒಂದು ಹೆಮ್ಮೆ ನನಗಿದೆ.
ನೀವೇ ಅವ್ರನ್ನ ಫಸ್ಟ್ ಕರ್ಕೊಂಬಂದ್ರಿ,
ನಾನು ಅವ್ರನ್ನ ಪ್ರಮೋಟ್ ಮಾಡಿದ್ದು, ಸಾರ್ವಜನಿಕ ರಂಗಕ್ಕೆ ನೀನು ಬರಬೇಕು ಅಂತ. ಅವರ ಸಣ್ಣ ವಯಸ್ಸಿನಲ್ಲಿ ಸಾರ್ವಜನಿಕ ರಂಗಕ್ಕೆ ಬಂದಿದ್ದಾರೆ. ಅದು ಇವತ್ತು ಕಂಡ ಕನಸು ನನಸಾಗಿದೆ.
ನೀವು ಕಂಡ ಕನಸು ನನಸಾಗಿದೆ, ಹುಸಿ ಆಗಲೇ ಇಲ್ಲ,
ಇನ್ನು ಅವರಿಂದ ಹೆಚ್ಚಿನ ಅಭಿವೃದ್ಧಿ ನಾವು ನಿರೀಕ್ಷೆ ಮಾಡಿದ್ದು ತಪ್ಪಾಗುತ್ತೆ. ಮ್ಯಾಕ್ಸಿಮಮ್ ಅವರು ಮಾಡಿದ್ದಾರೆ, ಅವರಿಗೆ ಶಕ್ತಿ ಮೀರಿ ಮಾಡಿದ್ದಾರೆ.
ಮಾಡಿದ್ದಾರೆ, ಅವರ ಶಕ್ತಿ ಮೀರಿ ಮಾಡಿದ್ದಾರೆ.
ಅವರಿಗೆ ದೇವರು ಅವರ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಮುಂದಕ್ಕೂ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವರಿಗೆ ಅವಕಾಶವನ್ನು ಮಾಡಿಕೊಳ್ಳಿ ಅಂತ ವೈಯಕ್ತಿಕವಾಗಿ ನನಗೆ ತುಂಬ ಆತ್ಮೀಯರು, ಅವರೂ ನನಗೆ ಆತ್ಮೀಯರು, ನಾನು ಅವರಿಗೂ ಆತ್ಮೀಯರು. ಹಾಗೆ ನಮ್ಮಿಬ್ಬರ ಸಂಬಂಧ ಅದೇ ಥರ ಇರಲಿ ಅಂತ ದೇವ್ರನ್ನ ಬೇಡ್ಕೊಂಡು ಅವರಿಂದ ಖುಷಿ ಇದೆ, ಭಾಳ ಸಂಭ್ರಮ ಇದೆ, ಮನಸ್ಸಿಗೆ ಒಂದು ತೃಪ್ತಿ ಇದೆ.
ಇವತ್ತು ಖುಷಿ ಇದ್ದೀರಿ. ಜೊತೆಗೆ ಸ್ಥಳೀಯರು ಇದ್ದಾರೆ, ಈ ಗ್ರಾಮದವರು ಇದ್ದಾರೆ. ಹಳೆಯ ದಿನಗಳಲ್ಲಿ ಈ ಒಂದು ಐಲ್ಯಾಂಡ್ ಯಾವ ರೀತಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ.
ಹಾಂ
ಮೇಡಮ್, ಇದು ಆ ಸಂದರ್ಭದಲ್ಲಿ ಆ ಘಟನೆಗಳು ನಿಮಗೆ ಎಷ್ಟು ಇದು ಕಷ್ಟ ಆಗ್ತಿತ್ತು ಅಂತೇಳಿ?
ಹಾಂ ತುಂಬ ಕಷ್ಟ ಆಗ್ತಿತ್ತು. ಮಕ್ಕಳು ಓದೋ ಟೈಮಲ್ಲಿ ನಮಗೆ ಹೋಗಿ ಹೊರಗಡೆ ನಾವು ರೂಮ್ ಮಾಡಿಕೊಂಡು ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ವಿ. ಮತ್ತು ವಯಸ್ಸಾದವರು ಇರ್ತಾಯಿದ್ರು, ಕಷ್ಟ ಆಗ್ತಾಯಿತ್ತು.
ಕಷ್ಟ ಆಗ್ತಿತ್ತು, ಹಾಸ್ಪಿಟ್ಲಿಗೆಲ್ಲ ಹೋಗ್ಲಿಕ್ಕೆ ಆಗ್ತಾನೇ ಇರಲಿಲ್ಲ.
ಆಗ್ತಾ ಇರಲಿಲ್ಲ ನಮಗೆ. ರೋಡ್ದು ಯಾವುದು ಕನ್ವಿನಿಯೆಂಟೇ ಇರಲಿಲ್ಲ.
ಓಕೆ ಮೇಡಮ್, ಇವತ್ತು ಇಷ್ಟು ದೊಡ್ಡ ಬ್ರಿಡ್ಜ್ ಆಗಿದೆ, ಏನು ಖುಷಿ?
ತುಂಬ ತುಂಬ ಖುಷಿ ಆಗ್ತಿದೆ, ತುಂಬ ಖುಷಿ ಆಗ್ತಾಯಿದೆ.
ಓಕೆ,
ಮತ್ತು ನಾವು ಅವರಿಗೆಲ್ಲ ಧನ್ಯವಾದ ಹೇಳಬೇಕು.
ನಿಟ್ಟೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಆಡಳಿತ ಮಂಡಳಿ ಎಷ್ಟು ಎಫರ್ಟ್ ಹಾಕಿದ್ರು ಇದಕ್ಕೆ?
ತುಂಬ ಅಂದರೆ ತುಂಬ ಹಾಕಿದ್ದಾರೆ.
ಓಕೆ.
ಅವರಿಂದನೇ ನಮಗೆ ಇಷ್ಟರ ಮಟ್ಟಿಗೆ ನಮಗೆ ಒಂದು ದೊಡ್ಡ ಬ್ರಿಡ್ಜಾಗಿ ನಾವೀಗ ಹ್ಯಾಪಿಯಾಗಿ ಇದ್ದೀವಿ.
ಓಕೆ.
ಹಾಂ.
ಆ ಸಂದರ್ಭದಲ್ಲಿ ಮಳೆ ಈ ಭಾಗದಲ್ಲಿ ಹೆಚ್ಚಾಗಿ ಬರ್ತಾಯಿತ್ತು, ರಸ್ತೆ ಸಂಚಾರಕ್ಕೆ ಸಾಧ್ಯನೇ ಆಗ್ತಿದ್ದಿಲ್ಲ. ವಿಶೇಷವಾಗಿ ಮಹಿಳೆಯರಿಗೆ ಮಕ್ಕಳನ್ನು ಓದಿಸೋದು, ಮಕ್ಕಳನ್ನು ಶಾಲೆಗೆ ಕಳಿಸೋದು ದೊಡ್ಡ ಜವಾಬ್ದಾರಿಯನ್ನು ಅವ್ರು ನಿಭಾಯಿಸಬೇಕಿತ್ತು. ಆದರೆ ಮಳೆ ಯಾವುದು ಲೆಕ್ಕಕ್ಕೆ ಇಲ್ದಾಗೆ ಅವರು ಬೇರೆ ಬೇರೆ ಕಡೆ ಕೂಡ ಭಾಗವಹಿಸ್ತಿದ್ರು. ಈಗ ಇಲ್ಲಿ ಸ್ಥಳೀಯವಾಗಿ ನಮ್ಮ ಮೇಡಮ್ ಆ ಕಷ್ಟದ ದಿನಗಳನ್ನು ಹೇಳ್ಕೊಳ್ಳೋಕ್ಕೆ ನಮ್ಮ ಜೊತೆಗೆ ಸ್ಥಳೀಯವಾಗಿದ್ದಾರೆ, ಬನ್ನಿ ಮಾತಾಡಿ. ಮೇಡಮ್, ಆ ಕಷ್ಟದ ದಿನಗಳು ಹೇಗಿದ್ವು ಅಂತೇಳಿ?
ಅದು ಕಷ್ಟ ಅನ್ನೋಕಪಕ ಮಾವಿ ಮಾವ ಎಲ್ಲ ಹುಷಾರಿರ್ಲಿಲ್ಲ. ಆಗ ಹಾಸ್ಪಿಟಲ್ಗೆ ಕರ್ಕೊಬರುವಾಗ ಬೇರೆ ರೂಟ್ ಇರಲಿಲ್ಲ.
ಓಕೆ.
ಅದೇ ಅದು ಭಾರಿ ಪ್ರಾಬ್ಲಮ್ ಆಗ್ತಾಯಿತ್ತು. ಮಕ್ಕಳಿಗೆ ಸ್ಕೂಲ್ಗೆ ಹೋಗುವಾಗ ರಜೆ ಕೊಡ್ತಾ ಇರಲಿಲ್ಲ. ಆಗ ಅಲ್ಲಿ ಫ್ಲಡ್ ಬಂದಾಗ <laughs> ವಾಪಸ್ ಹೋಗಬೇಕಾಗಿತ್ತು. ಅದೆಲ್ಲ ಭಾರಿ ಪ್ರಾಬ್ಲಮ್ ಆಗ್ತಾಯಿತ್ತು.
ಅಲ್ಲ, ಮನೆಯವರು ಕೆಲ್ಸಕ್ಕೆ ಹೋಗ್ತಿದ್ರು, ತಾವು ಮನೇಲಿ ಇರ್ತೀರಿ, ಮಕ್ಕಳು ಶಾಲೆಗೆ ಹೋಗ್ತಿದ್ರು, ಆ ಸಂದರ್ಭದಲ್ಲಿ ಎಷ್ಟು ಕಷ್ಟ ಆಗ್ತಾಯಿತ್ತು?
ಇಲ್ಲ ಇಲ್ಲ, ಇಲ್ಲ ಅವರೇ. ಇಲ್ಲ ಇಲ್ಲ, ಅವರು ಕೆಲ್ಸಕ್ಕೆ ಹೋಗೋದು ಮನೇಲೇ ಇರ್ತಾಯಿದ್ರು.
ಹಾಂ,
ಅಂದರೆ ತೋಟ ಕೆಲ್ಸಕ್ಕೆ ಹೋಗ್ತಾಯಿದ್ರಷ್ಟೇ.
ಹಾಂ,
ಅಲ್ಲಿ ಮನೆಗೆ ಕರ್ಕೊಂಡು, ಸ್ಕೂಲಿಗೆ ಕರ್ಕೊಂಡು ಹೋಗೋದು ಅವರೇ.
ಹೌದು.
ಬಾಳಲೆವರೆಗೆ ಕರ್ಕೊಂಡು ಹೋಗಬೇಕಾಗಿತ್ತು.
ಹಾಗೆ ಈ ಸಂಪರ್ಕ ರಸ್ತೆ ಆಗ್ತಾ ಇರಲಿಲ್ಲ.
ಹಾಂ, ಆಗ್ತಾ ಇರಲಿಲ್ಲ. ಆಗ ವಾಪಸ್ ಬರ್ತಾಯಿದ್ರು. ಇನ್ನೊಂದು ರೋಡ್ ಇದೆ ಅಲ್ಲಿ, ಅದರಿಂದ ಭಾರಿ ಕಷ್ಟ, ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ ಅದರಲ್ಲಿ.
ಹಾಂ, ಇವತ್ತು ಹೇಗೆ ಅನಿಸ್ತದೆ ಮೇಡಮ್?
ಓ, ಇವತ್ತು ಭಾರಿ ಖುಷಿ ಆಗ್ತಾ ಇದೆ.
ಹಾಂ, ದೊಡ್ಡ ಬ್ರಿಡ್ಜು, ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ದೊಡ್ಡ ಅನುದಾನನ ಮಾಜಿ ಶಾಸಕರು ಕೊಟ್ಟಿದ್ದಾರೆ.
<laughs> ಅದೇ ಅದೇ. ಹಾಂ, ಅದೇ. ಹಾಂ, ಅದೇ ಅವ್ರಿಗೆ ತುಂಬ Thanks ಹೇಳಬೇಕು, ಬೋಪಯ್ಯ ಅವರಿಗೆ ಮತ್ತು ಇಲ್ಲಿ ಮಂಡಲ್ ಪಂಚಾಯತಿ ಅವರಿಗೆಲ್ಲ ತುಂಬ thanks ಹೇಳಬೇಕು.
ಹ್ಞೂ, ಓಕೆ
ಅದೇ ಬಂದವರೆಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ರೋಡ್ ಈಗ ಅಂತ.
ಓಕೆ.
ಮುಂಚೆ ಬರುವಾಗ
ಒಂದು ಒಳ್ಳೆ ಫೀಲ್ ಆಗುತ್ತೆ ಮೇಡಮ್, ಒಂದು ಸ್ಟೇಟ್ ಹೈವೇಲಿ ಹೋಗೋಂಥದ್ದು
ಹಾಂ, ಅದೇ ಕೊಡಗಿನಲ್ಲಿ ಇದೇ ಫಸ್ಟ್ ಕಾಣ್ತದೆ ಇಷ್ಟು ದೊಡ್ಡ ಬ್ರಿಡ್ಜ್ ಇರೋದು.
ಈ ಥರ. ಓಕೆ.
ನಮ್ಮ ಒಂದು ನಿಟ್ಟೂರು ಗ್ರಾಮ ಪಂಚಾಯತಿಯವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಅವ್ರಿಗೆ ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಬೋಪಯ್ಯನವರಿಗೆಲ್ಲ ಹೇಳಿ ಈ ಅನುದಾನ ತರಲಿಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ತುಂಬ thanks ಹೇಳ್ತೀನಿ ಅವರಿಗೆ.
Okay, thank you. ಗ್ರಾಮದ ಹಿರಿಯರು, ಸಂಘ ಸಂಸ್ಥೆಯಲ್ಲಿ ದುಡಿದವರು, ರೈತಾಪಿ ವರ್ಗದಲ್ಲಿ ಕೆಲಸ ಮಾಡೋರು ನಮ್ಮ ಜೊತೆಗಿದ್ದಾರೆ ಮತ್ತು ಸ್ಥಳೀಯವಾಗಿದ್ದಾರೆ. ಈ ಒಂದು ಸೇತುವೆಯಿಂದ ಎಷ್ಟೆಲ್ಲ ಆ ಸಂದರ್ಭದಲ್ಲಿ ಕಷ್ಟಗಳಿದ್ದವು, ಇವತ್ತು ಎಷ್ಟು ಅನುಕೂಲ ಆಗಿದೆ ಅನ್ನೋದನ್ನು ಅವ್ರನ್ನೇ ಹತ್ರನೇ ನಾವು ತಿಳ್ಕೊಳ್ಳೋಣ. ಸರ್, ಏನು ಅನಿಸಿತ್ತು ಸರ್ ಆ ಸಂದರ್ಭದಲ್ಲಿ?
ಆ ಟೈಮಲ್ಲಿ ನನ್ನ ತಂದೆ ಕಾಲದಲ್ಲಿ ಇಲ್ಲಿ ರೋಡಿಲ್ಲ, ರೋಡ್ ಇತ್ತು,
ಸಮರ್ಪಕವಾಗಿರಲಿಲ್ಲ,
ವೆಹಿಕಲ್ ಹೋಗಲಿ ಅದಕ್ಕೆ ಇಲ್ಲ.
ಓಕೆ.
ಆವಾಗ ಈ ಸೂರ್ಯ ಇದ್ದಲ್ಲ, ಈಗ ಪ್ರೆಸೆಂಟ್ ಚಕ್ರ ಸೂರ್ಯ ಅವ್ರ ತಾಯಿ ಪ್ರೆಸಿಡೆಂಟ್ ಆಗಿದ್ದರು.
ಚಕ್ಕೆರೆ ಸೂರ್ಯ.
ಆಗ ಲಿಂಕ್ ರೋಡ್ ಆಯಿತು ಅವ್ರ ಪೀರಿಯಡಲ್ಲಿ, ಭಾಳ ಪ್ರಯೋಜನ ಆಯಿತು.
ಓಕೆ.
ಆ ಲಿಂಕ್ ರೋಡಲ್ಲಿ ಹೋಗಿ
ಬಾಳೆಲ್ಲಿ ತಲುಪಬೇಕಿತ್ತು.
ನಿಟ್ಟೂರಿಗೆ ತಲುಪ್ತಿದ್ದೆವು.
ಹಾಂ.
ಅದು ಬ್ಲಾಕ್ ಆದಾಗ ಕಾನೂರುಗಣೆ ಹೋಗ್ತಿದ್ದೆವು,
ಓಹೋ, ಎಲ್ಲ ಬಳಸಿ ಹೋಗ್ಬೇಕು.
ಎಲ್ಲ ಬಳಸಿ ಹೋಗಿತ್ತು. ಪ್ಲಸ್ ಶಾಲೆ ಮಕ್ಕಳಿಗೆ ಪ್ರತಿಯೊಬ್ಬಳೆ, ಪ್ಲಸ್ ಫಾರೆಸ್ಟ್ ಒಳಗಡೆ ನನ್ನ ತಂದೆ ಒಂದು ಆಳುಗಳನ್ನ ಕರ್ಕೊಂಡು ಹುಣಸೂರು ರೇಷನ್ಗೆ ಹೋಗೋದು.
ಆದರೂ ಕಷ್ಟದಲ್ಲೇ ಹೋಗ್ಬೇಕು. ಹ್ಞೂ.
ಫ್ಲಡ್ ಬಂದಾಗ ಒಂದು ನನಗೆ ನನ್ನ
ಗಮನಕ್ಕಿರುವ ಹಾಗೆ
ಗಮನಕ್ಕೆ ಹಾಗೆ 25 ದಿವಸ ನಿಂತದ್ದುಂಟು.
25 ದಿನ ನೀವು ಐಲ್ಯಾಂಡಲ್ಲಿ ಇದ್ದಂಗೆ ಆಯ್ತು.
ಊರು ಕನೆಕ್ಟೇ ಇಲ್ಲ, ಹಾಂ, ಐಲ್ಯಾಂಡಲ್ಲಿ ಇತ್ತು.
ಹಾಂ ಹಾಂ
ಆ ಥರ ಬದುಕಿದವರು ನಾವು.
ಸರ್, ಇವಾಗ ಸರ್?
ಇವಾಗ ಇದೆ ಅದು ಏನು ಈ ಬಂದವರು ತೀರಾ ಟೂರಿಸ್ಟ್ಗಳು ಬರ್ತಾರೆ ಇಲ್ಲಿ, ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ, ಸೆಲ್ಫಿ ತೆಗಿತಾರೆ.
ಓಕೆ, ಅಷ್ಟು ಖುಷಿಯಲ್ಲಿದ್ದಾರೆ.
ನಮಗೂ ಊರವ್ರಿಗೂ ಪ್ರೌಡ್ ಫೀಲ್ ಆಗುತ್ತೆ, ಹೊರಗಡೆ ಬಂದವರು ಪ್ರೌಡ್ ಫೀಲ್ ಆಗ್ತದೆ.
ಓಕೆ ಓಕೆ ಸರ್, ಆ ಸಂದರ್ಭದಲ್ಲಿ ನಮಗೆ ಫ್ಲಡ್ ಬಂದುಬಿಡ್ತದೆ, ನೀರೆಲ್ಲ ನಮ್ಮ ಮನೆಗೆ ಹತ್ತದೆ, ಆಮೇಲೆ ನಮಗೆ ಕಷ್ಟ ಆಗುತ್ತೆ, ಇಲ್ಲಿ ರೋಡೇ ಬೇಡ ಅಂತ ಹೇಳ್ತಿದ್ರು.
ಹಾಂ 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 ಅಲ್ಲ, ನಿದ್ರೆ ಮಾಡೋಕ್ಕಾಗ್ತಿಲ್ಲ.
ಓಕೆ.
ಜೋರು ಮಳೆಗ ನೆಟ್ವರ್ಕ್ ಇಲ್ಲಲ್ವಾ, ಆಗ ಕೇಳೋದು ಹೋಗಿ ಇಲ್ಲಿ ನಿಟ್ಟೂರಿಗೆ ಹೋಗಿ ಕೇಳೋದು, ನಡ್ಕೊಂಡು ಕೇಳೋದು, ಅಲ್ಲ ಕುಟ್ಟಾಗಿ ಮಳೆ ಎಷ್ಟಾಗಿದೆ, ನೀರು ಬರ್ತಾ ಇದೆ, ಎಲ್ಲ ಜೀವಮಾನ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ, ಬಂದಿದೆಯಾ? ಓಕೆ, ಆ ಕಷ್ಟ ಅನುಭವಿಸಿದ್ರು.
ಡಿಪಾರ್ಟ್ಮೆಂಟ್ ಯಾರು ಬರೋ ಕೇಳಲ್ಲ ನಮ್ಮನ್ನ, ಅಷ್ಟಿಗಿತ್ತು.
ಓಕೆ, ಇವತ್ತು ಆ ಒಂದು ನಿಟ್ಟೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಯಶಸ್ವಿಗೆ ಏನು ಹೇಳ್ತಾರೆ ಸರ್?
ಕ್ಲಾಪ್. ಚಕ್ಕರ ಸೂರ್ಯಪ್ಪರು ಅವ್ರ ತಾಯಿ ಪ್ರೆಸಿಡೆಂಟ್ ಆಗಿದ್ದರು, ಇವರು ಒಂದು ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಬಟ್ ಅವರು ಎಫರ್ಟಲ್ಲಿ ಇದು ಏನು ಓಡಾಡಿ, ಬಟ್ BJP government ಇತ್ತು, ಅವರು ಓಡಾಡಿ KRDCಲಿಂದ ಅದು ಸ್ಯಾಂಕ್ಷನ್ ತಗೊಂಡ್ರು. ಬಟ್ ನಾ ಈ ರೂರಲ್ ಏರಿಯಾಕ್ಕೆ ಇಷ್ಟು ದೊಡ್ಡ ಅಮೌಂಟು ನನ್ನ ಅರಿವಿಗೆ ಪ್ರಕಾರ ಎಲ್ಲೂ ಸಿಗಲಿಲ್ಲ.
ಓಕೆ, ಅದೆಲ್ಲ ಸಂಪೂರ್ಣ ಯಶಸ್ಸು ಅವ್ರಿಗೆ ಸಲ್ಲಬೇಕು.
ಅದು ಅವ್ರಿಗೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.